ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಮೊದಲನೇದಾಗಿ ಯಾರ್ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನಾವು ನಿಮಗೆ ಹೊಸ ಹೊಸದಾಗಿ ಸ್ಕೀಮ್ಸು ಮತ್ತು ಹೊಸ ಹೊಸ ರೂಲ್ಸ್ಗಳು ಹಾಗೂ ಜಾಬ್ಗಳ ಬಗ್ಗೆ ನಾವು ನಮ್ಮ ಒಂದು ವಿಡಿಯೋದಲ್ಲಿ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇನ್ನು ಮಗಳಿಗೆ 21 ವರ್ಷಕ್ಕೆ ನೀವು 50 ಲಕ್ಷ ಕೊಡುವ ಒಂದು ಸೂಪರ್ ಉಳಿತಾಯದ ಬಗ್ಗೆ ನಾವು ಇವಾಗ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಭಾರತದ ಸರ್ಕಾರ ಈ ಒಂದು ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ 8.2 ಬಡ್ಡಿ ದರ ದೊರೆಯುವಂತೆ 15 ವರ್ಷಗಳ ಒಂದು ಹೂಡಿಕೆಯ ನಂತರ 21 ವರ್ಷಗಳಲ್ಲಿ ಖಾತೆಗೆ 1.5 ಲಕ್ಷ ಹೂಡಿಕೆಯಲ್ಲಿ 46 ಲಕ್ಷ ಬಡ್ಡಿ ಪಡಿಬಹುದು ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ದೇಶದ ಒಂದು ಜನರಿಗೆ ಹಲವು ಯೋಜನೆಗಳನ್ನು ನೀಡ್ತಾ ಇದೆ ಸ್ನೇಹಿತರೆ. ಕೇಂದ್ರ ಸರ್ಕಾರವು ವಿವಿಧ ಒಂದು ಕ್ಷೇತ್ರಗಳಲ್ಲಿ ಗಮನದಲ್ಲಿಟ್ಟುಕೊಂಡು ಹಲವು ಉಳಿತಾಯ ಮತ್ತು ಹೂಡಿಕೆ ಯೋಜನೆಗಳನ್ನು ನಡೆಸ್ತಾ ಇದೆ ಸ್ನೇಹಿತರೆ. ಈ ಒಂದು ರೀತಿಯಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾಗಿ ಅದ್ಭುತ ಯೋಜನೆಗಳಿವೆ ಸ್ನೇಹಿತರೆ. ಹೌದು, ನಾವು sukanya samriddhi yojana ಬಗ್ಗೆ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈ ಒಂದು ಯೋಜನೆ ಏನಿದೆ, ಕೇಂದ್ರ ಸರ್ಕಾರ ನಡೆಸ್ತಿರುವ ಒಂದು ಹೂಡಿಕೆ ಯೋಜನೆ ಆಗಿದೆ ಸ್ನೇಹಿತರೆ. ಈ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಹೆಸರಿನಲ್ಲಿ ತೆರೆಯಲಾದಂಥ ಒಂದು ಖಾತೆಗೆ 8.2ರಷ್ಟು ಒಂದು ಬಡ್ಡಿ ದರವನ್ನು ನೀಡಲಾಗುತ್ತೆ. sukanya samriddhi yojana ಅಡಿಯಲ್ಲಿ 10 ವರ್ಷದೊಳಗಿನ ಯಾವುದೇ ಹೆಣ್ಣು ಮಗಳಿಗೆ ಖಾತೆಯನ್ನು ತೆರಿಬೋದು ಸ್ನೇಹಿತರೆ. ಈ ಒಂದು ಯೋಜನೆಯಲ್ಲಿ ವಾರ್ಷಿಕ ಕನಿಷ್ಠ 250 ರೂಪಾಯಿಯಿಂದ ಗರಿಷ್ಠ 1.5 ಲಕ್ಷದವರೆಗೆ ಹೂಡಿಕೆಯನ್ನು ಮಾಡ್ಬೋದು. ಈ ಒಂದು ಯೋಜನೆಯಲ್ಲಿ 15 ವರ್ಷಗಳ ಕಾಲ ಹೂಡಿಕೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಖಾತೆ ತೆರೆದ ಒಂದು 21 ವರ್ಷಗಳ ನಂತರ ಯೋಜನೆ ಕ್ಲೋಸ್ ಆಗುತ್ತೆ. ನಿಮ್ಮ ಮಗಳಿಗೆ 18 ವರ್ಷ ವಯಸ್ಸಾಗಿದ್ದು ಅವಳ ಮದುವೆ ಮಾಡಬೇಕಾದ ಒಂದು ಪರಿಸ್ಥಿತಿ ಬಂದರೆ ಈ ಸಂದರ್ಭದಲ್ಲಿ ನಿಮ್ಮ ಮಗಳ ಒಂದು ಖಾತೆಯನ್ನು ಮುಚ್ಚಬಹುದು ಸ್ನೇಹಿತರೆ. ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿಗೆ ಗರಿಷ್ಠ 2 ಖಾತೆಗಳನ್ನು ತೆರಿಬಹುದು ಸ್ನೇಹಿತರೆ. ಆದರೆ ಅವಳಿ ಮಕ್ಕಳಿರುವ ಕುಟುಂಬದಲ್ಲಿ 2ಕ್ಕಿಂತ ಹೆಚ್ಚು ಖಾತೆಗಳನ್ನು ತೆರಿಬಹುದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಹಣ ಯಾವ ಥರ ನಿಮಗೆ ಆಗ ಇಂಟ್ರೆಸ್ಟ್ ಬೀಳುತ್ತೆ ಅಂತ ನೋಡೋದಾದರೆ, ನೀವು ಹಣ ಪಾವತಿದ ಒಂದು ಯೋಜನೆಯ ಅನ್ವಯ ಒಂದು ಪ್ಲ್ಯಾನ್ ಮೆಚುರಿಟಿ ಏನಿದೆ ಆ ಒಂದು ಸಮಯದಲ್ಲಿ 46,77,578 ರೂಪಾಯಿಗಳು ಬಡ್ಡಿಯನ್ನು ಸಿಗುತ್ತೆ ಸ್ನೇಹಿತರೆ. ನೀವು ಕ್ಲೋಸ್ ಮಾಡಿದಾಗ ನೀವು ಯಾವುದೇ ಬ್ಯಾಂಕ್ನಲ್ಲಿ sukanya samriddhi yojana ಅಡಿಯಲ್ಲಿ ನಿಮ್ಮ ಒಂದು ಮಗಳ ಹೆಸರಿನಲ್ಲಿ ಖಾತೆಯನ್ನು ತೆರಿಬೋದು. ಬ್ಯಾಂಕ್ ಖಾತೆಗೆ ನೀವು ಅಂಚೆ ಕಚೇರಿಯಲ್ಲಿಯೂ ಸಹ ನೀವು sukanya samriddhi yojana ಖಾತೆಯನ್ನು ಸಹ ನೀವು ತೆಗಿಬೋದು. ಈ ಯೋಜನೆ ಅಡಿಯಲ್ಲಿ ನೀವು ವಾರ್ಷಿಕ 1.5 ಲಕ್ಷ ರೂಪಾಯಿ ಠೇವಣಿಯನ್ನು ಇಟ್ಟರೆ ನಿಮ್ಮ ಒಂದು ಒಟ್ಟು ಹೂಡಿಕೆ ಮೊತ್ತ 15 ವರ್ಷಗಳಲ್ಲಿ 22,50,000 ಆಗುತ್ತೆ ಸ್ನೇಹಿತರೆ. ಸೊ ಮತ್ತೆ ನೆಕ್ಸ್ಟ್ 21 ವರ್ಷಗಳ ನಂತರ ಈ ಖಾತೆಗೆ ನಿಮ್ಮ ಮಗಳ ಒಂದು ಖಾತೆಯಲ್ಲಿ ಖಚಿತವಾಗಿ 69,27,578 ರೂಪಾಯಿ ಸಿಗುತ್ತೆ. ಅಂದರೆ ಹೆಣ್ಣು ಮಗಳು 21 ವರ್ಷಗಳ ನಂತರ ಬಡ್ಡಿಯಾಗಿ 46,77,578 ರೂಪಾಯಿ ಪಡಿತಾಳೆ ಸ್ನೇಹಿತರೆ. ಈ ಒಂದು ಹಣನ ನೀವು ನಿಮ್ಮ ಒಂದು ಮಗಳಿಗೆ ಎಜುಕೇಷನ್ನು ಅಥವಾ ಮದುವೆಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.